ನಾವೆಲ್ಲ ಒಮ್ಮತದಿಂದ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಆ ತೀರ್ಮಾನವನ್ನು ನಾವು ಮುಖ್ಯ ಚುನಾವಣಾಧಿಕಾರಿ ಏನು ರವಿ ರವಿಕುಮಾರ್ ಅವರಿಗೆ ಕಳಿಸ್ತಾ ಇದ್ದೀವಿ. ಅದು ಏನು ವಿಷಯ ಅಂತಂದರೆ, ಈ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಅಧಿಕಾರಿಗಳು, ಸಿಬ್ಬಂದಿಗೆ ಗೌರವಧನ ಕೊಡಬೇಕು ಅಂತ ಒಂದು ಇದಿದೆ. ಅವರಿಗೆ ಎಷ್ಟು ಗೌರವಧನ ಅನ್ನೋ ಮಾಹಿತಿ ಇಲ್ಲ, ಗೌರವಧನ ಕೊಡಬೇಕು ಅನ್ನೋದು ಒಂದು ಇದಿದೆ. ಆದರೆ ನಾವೆಲ್ಲರೂ ಒಮ್ಮತದಿಂದ ಯಾವುದೇ ರೀತಿಯ ಗೌರವಧನವನ್ನು ಸ್ವೀಕರಿಸಬಾರದು, ತೆಗೆದುಕೊಳ್ಳಬಾರದು ಎಂಬ ನಿರ್ಣಯಕ್ಕೆ ಬಂದಿದ್ದೇವೆ. ಆ ಗೌರವಧನವನ್ನು ನಮ್ಮ ಸಂಘದ ಬೆಳವಣಿಗೆ, ಏಳಿಗೆಗೆ ಬಳಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿ ಪತ್ರವನ್ನು ನಾನು ಅವರಿಗೆ ಸಲ್ಲಿಸ್ತೀನಿ. ಮತ್ತು ಇದುವರೆಗೆ ನಾವೆಲ್ಲ ಒಮ್ಮತದಿಂದ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಆ ತೀರ್ಮಾನವನ್ನು ನಾವು ಮುಖ್ಯ ಚುನಾವಣಾಧಿಕಾರಿ ಏನು ರವಿ ರವಿಕುಮಾರ್ ಅವರಿಗೆ ಕಳಿಸ್ತಾ ಇದ್ದೀವಿ. ಅದು ಏನು ವಿಷಯ ಅಂತಂದರೆ, ಈ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಅಧಿಕಾರಿಗಳು, ಸಿಬ್ಬಂದಿಗೆ ಗೌರವಧನ ಕೊಡಬೇಕು ಅಂತ ಒಂದು ಇದಿದೆ. ಅವರಿಗೆ ಎಷ್ಟು ಗೌರವಧನ ಅನ್ನೋ ಮಾಹಿತಿ ಇಲ್ಲ, ಗೌರವಧನ ಕೊಡಬೇಕು ಅನ್ನೋದು ಒಂದು ಇದಿದೆ. ಆದರೆ ನಾವೆಲ್ಲರೂ ಒಮ್ಮತದಿಂದ ಯಾವುದೇ ರೀತಿಯ ಗೌರವಧನವನ್ನು ಸ್ವೀಕರಿಸಬಾರದು, ತೆಗೆದುಕೊಳ್ಳಬಾರದು ಎಂಬ ನಿರ್ಣಯಕ್ಕೆ ಬಂದಿದ್ದೇವೆ. ಆ ಗೌರವಧನವನ್ನು ನಮ್ಮ ಸಂಘದ ಬೆಳವಣಿಗೆ, ಏಳಿಗೆಗೆ ಬಳಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿ ಪತ್ರವನ್ನು ನಾನು ಅವರಿಗೆ ಸಲ್ಲಿಸ್ತೀನಿ. ಮತ್ತು ಇದುವರೆಗೆ
ಸ್ಟೇಟ್ ಲೆವೆಲ್ ಕೆಲವು ಇದಾಗಿದೆ ಸರ್, ಅಂದ್ರೆ ಆಫೀಸಲ್ಲಿ ಹಾಕಿದ್ರೆ ಅವಿರೋಧ ಆಯ್ಕೆ ಆಗಿದೆ ಸರ್, ಅಧ್ಯಕ್ಷರು ಕಾರ್ಯದರ್ಶಿ. ಕೆಲವು ಪೋಸ್ಟ್ ಅವ್ರು ಕಂಟಿನ್ಯೂ ಅಂದ್ರೆ ಇವರು ಸ್ಕ್ರೂಟ್ನಿ ಇದೆ ಸರ್, ಮುಂದಿನ ಸ್ಕ್ರೂಟ್ನಿಲೇ ಇದೆ. ಅದು ನಾ ಎಲೆಕ್ಷನ್ ಅಂತೂ ನಡೀತಾರಲ್ಲ ಸರ್ ಈಗ.
ಅದೇ ಅವ್ರ ನಿರ್ದೇಶನ ಬರ್ತದೆ ನಮಗೆ, ಯಾಕಂದ್ರೆ ಅಲ್ಲೇ ಸ್ಕ್ರೂಟಿನಿ ಆಗ್ತದೆ, ಅಲ್ಲೇ ನಾಮಿನೇಷನ್ ರಾಜ್ಯ ಮಟ್ಟದಲ್ಲಿ ಅಲ್ಲೇ ಆಗಿದೆ. ಮುಖ್ಯ ಚುನಾವಣಾಧಿಕಾರಿಯಾಗಿರುವ ಎನ್ ರವಿಕುಮಾರ್ ಅವರ ಸೂಚನೆ ಮತ್ತು ನಿರ್ದೇಶನದ ಮೇರೆಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಅವರು ನಮ್ಮಲ್ಲಿ ಅಂದರೆ ನಿನ್ನೆವರೆಗೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿತ್ತು. ಆದರೆ ಯಾರೊಬ್ಬರು ಕೂಡ ಯಾವುದೇ ಹುದ್ದೆಗೆ ನಾಮಪತ್ರ ಸಲ್ಲಿಸಿಲ್ಲ, ಯಾರೂ ಕೂಡ ಕಣದಲ್ಲಿ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ನಿರ್ದೇಶನಗಳನ್ನು, ಗೈಡ್ಲೈನ್ಸನ್ನು ಹೊರಡಿಸಿದ್ದಾರೆ. ಅದನ್ನು ನಿಮ್ಮೆದುರು ಹೇಳಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ. ಆ ಗೈಡ್ಲೈನ್ಸ್ ಅವ್ರು ಕಳಿಸಿದ್ದಾರೆ, ಅದನ್ನು ನಿಮ್ಮೆದುರು ನಾನು ಬ್ರೀಫ್ ಮಾಡ್ತೀನಿ. ಮತ್ತು ಆನಂತರ ನಾವು ನೋಟಿಸ್ ಬೋರ್ಡ್ನಲ್ಲೂ ಮಾಹಿತಿಯನ್ನು ಲಗತ್ತಿಸ್ತೀವಿ. ಯಾರು ಬೇಕಾದರೂ ಆ ಮಾಹಿತಿಯನ್ನು ಪಡ್ ಪಡೆದುಕೊಳ್ಬೋದು. ಮತ್ತು ನಾವು ಪತ್ರಿಕಾ ಪ್ರಕಟಣೆ ಕೂಡ ಹೊರಡಿಸ್ತೀವಿ. ಆಮೇಲೆ ಪ್ರಕಟಣೆ: ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಅವಧಿಯ ಕಾರ್ಯಕಾರಿ ಸಮಿತಿ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಕಡೇ ದಿನವಾದ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದೇ ಸ್ಥಾನಕ್ಕೆ ಯಾವುದೇ ನಾಮಪತ್ರಗಳು ಸಲ್ಲಿಕೆಯಾಗಿರುವುದಿಲ್ಲ. ಸಂಘದ ಅರ್ಹ ಸದಸ್ಯರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದೇ ಇರುವುದರಿಂದ ಜಿಲ್ಲಾ ಘಟಕದ ಆಯ್ಕೆ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕಕ್ಕೆ ಚುನಾವಣಾ ಪ್ರಕ್ರಿಯೆ ಹೊರತಾದ ಯಾವುದೇ ವ್ಯವಸ್ಥೆಯಡಿ ಅಧ್ಯಕ್ಷ ಸ್ಥಾನವನ್ನು ಒಳಗೊಂಡಂತೆ ಇತರೆ ಯಾವುದೇ ಪದಾಧಿಕಾರಿಗಳ ಸ್ಥಾನಕ್ಕೆ ಯಾರನ್ನೂ ನಾಮನಿರ್ದೇಶನ ಅಥವಾ ನೇರ ನೇಮಕಾತಿ ನಡೆದಿರುವುದಿಲ್ಲ. ಕ್ಷಮಿಸಬೇಕು, ನಮ್ಮ ಜೊತೆ ನಮ್ಮ ನೋಡಲ್ ಅಧಿಕಾರಿಯವರು ಮತ್ತು ಜಿಲ್ಲಾ ಲೇಬರ್ ಡಿಪಾರ್ಟ್ಮೆಂಟ್ ಆಫೀಸರ್ ಆಗಿರುವ ಮಹೇಶ್ ಕುಲೋಳಿ ಸರ್ ಬಂದರೆ ಅವರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತೀನಿ.
Sorry for the delay.
Lokesh, video and photo continue ಮಾಡ್ತೀನಿ ಇದನ್ನು. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳು ಪ್ರಜಾಪ್ರಭುತ್ವದ ಜೀವಾಳ. ಚುನಾವಣೆಗಳನ್ನು ಪ್ರಜಾಪ್ರಭುತ್ವದ ಹಬ್ಬ ಎಂದೇ ವ್ಯಾಖ್ಯಾನಿಸಲಾಗುತ್ತದೆ. ಇಂಥ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಬಲಗೊಳಿಸುವಲ್ಲಿ ಕಾರ್ಯನಿರತ ಪತ್ರಕರ್ತರ ಸಹಭಾಗಿತ್ವ ಮತ್ತು ಬೆಂಬಲ ಅಗತ್ಯ. ಚುನಾವಣಾ ನಿಯಮಗಳಿಗೆ ಅನುಗುಣವಾಗಿ ಚುನಾವಣೆ ನಡೆಸಲು ಚುನಾವಣಾ ಸಮಿತಿ ಬದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ನಿಯಮಾನುಸಾರ ಚುನಾವಣೆ ಅಧಿಸೂಚನೆ ಹೊರಡಿಸುವ ಮೂಲಕ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕವು ಚುನಾಯಿತ ಕಾರ್ಯಕಾರಿ ಸಮಿತಿಯನ್ನು ನೆಲೆಗೊಳಿಸುವ ಪ್ರಕ್ರಿಯೆ ನಡೆಯಲಿದೆ. ರಾಜ್ಯ ಘಟಕದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮುಂದುವರೆದಿದೆ. ಎನ್ ರವಿಕುಮಾರ್, ಮುಖ್ಯ ಚುನಾವಣಾಧಿಕಾರಿಗಳು, ರಾಜ್ಯ ಮುಖ್ಯ ಚುನಾವಣಾಧಿಕಾರಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಬೆಂಗಳೂರು.
Sir, ಅದು ಇನ್ನೊಂದು ಸರ್ತಿ ಲಾಸ್ಟ್ ಲಾಸ್ಟ್.
ಇಲ್ಲ, ಇಡೀ ಕಾಪಿಯನ್ನೇ ಇನ್ನೊಮ್ಮೆ ಹೇಳ್ತೀನಿ ಕೆಲವರು ಗಮನ ಸಲುವಾಗಿ.
ಇನ್ನೊಂದು ಸಲ ಓದಿ.
ಈ ಆಡು ಭಾಷೆದಾಗ ಬ್ರೀಫ್ ಮಾಡ್ರಿ ಸರ್. ಈಗ ಅದು ಓದೋದಕ್ಕಿಂತ ಸ್ವಲ್ಪ ಆಡು ಭಾಷೆದಾಗ ಅದ್ರ ನೋಡ್ಕೊಂಡು ಹೇಳಿದ್ರ.
ಅದೇ ಹೇಳ್ತೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಅವಧಿಯ ಕಾರ್ಯಕಾರಿ ಸಮಿತಿ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಕಡೆಯ ದಿನವಾದ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದೇ ಸ್ಥಾನಕ್ಕೆ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಿರುವುದಿಲ್ಲ. ಸಂಘದ ಅರ್ಹ ಸದಸ್ಯರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದೇ ಇರುವುದರಿಂದ ಜಿಲ್ಲಾ ಘಟಕದ ಆಯ್ಕೆ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕಕ್ಕೆ ಚುನಾವಣಾ ಪ್ರಕ್ರಿಯೆ ಹೊರತಾದ ಯಾವುದೇ ವ್ಯವಸ್ಥೆಯಡಿ ಅಧ್ಯಕ್ಷ ಸ್ಥಾನವನ್ನು ಒಳಗೊಂಡಂತೆ ಇತರೆ ಯಾವುದೇ ಪದಾಧಿಕಾರಿಗಳ ಸ್ಥಾನಕ್ಕೆ ಯಾರನ್ನೂ ನಾಮನಿರ್ದೇಶನ ಅಥವಾ ನೇರ ನೇಮಕಾತಿ ನಡೆದಿರುವುದಿಲ್ಲ. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳು ಪ್ರಜಾಪ್ರಭುತ್ವದ ಜೀವಾಳ. ಚುನಾವಣೆಗಳನ್ನು ಪ್ರಜಾಪ್ರಭುತ್ವದ ಹಬ್ಬ ಎಂದೇ ವ್ಯಾಖ್ಯಾನಿಸಲಾಗುತ್ತದೆ. ಇಂಥ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಬಲಗೊಳಿಸುವಲ್ಲಿ ಕಾರ್ಯನಿರತ ಪತ್ರಕರ್ತರ ಸಹಭಾಗಿತ್ವ ಮತ್ತು ಬೆಂಬಲ ಅಗತ್ಯ. ಚುನಾವಣಾ ನಿಯಮಗಳಿಗೆ ಅನುಗುಣವಾಗಿ ಚುನಾವಣೆ ನಡೆಸಲು ಚುನಾವಣಾ ಸಮಿತಿ ಬದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ನಿಯಮಾನುಸಾರ ಚುನಾವಣೆ ಅಧಿಸೂಚನೆ ಹೊರಡಿಸುವ ಮೂಲಕ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ ಘಟಕವು ಚುನಾಯಿತ ಕಾರ್ಯಕಾರಿ ಸಮಿತಿಯನ್ನು ನೆಲೆಗೊಳಿಸುವ ಪ್ರಕ್ರಿಯೆ ನಡೆಯಲಿದೆ. ರಾಜ್ಯ ಘಟಕದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮುಂದುವರೆದಿದೆ. ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ಬೀದರ್. ಪ್ರಕಟಣೆ ಎನ್ ರವಿಕುಮಾರ್, ಮುಖ್ಯ ಚುನಾವಣಾಧಿಕಾರಿಗಳು, K U W J B Bengaluru. ಎಷ್ಟು ಇದು ಒಂದು.
ಇಡೀ ನಾವು ಹದಿಮೂರನೇ ತಾರೀಕು ಚುನಾವಣೆಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಹೊರಡಿಸಿದ್ದೀವಿ. ಹತ್ತೊಂಬತ್ತನೇ ತಾರೀಕಿಂದ ನಾಮಪತ್ರ ಸ್ವೀಕಾರ ಪ್ರಕ್ರಿಯೆ, ಸಲ್ಲಿಕೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು. ಮೊದಲ ದಿನ ಕೂಡ ಯಾವುದೇ ನಾಮಪತ್ರ ಬಂದಿರಲಿಲ್ಲ. ಮತ್ತು ನಂತರದ ಮೂರು ದಿನ ದೀಪಾವಳಿ ರಜೆ ಇತ್ತು. ಅದಾದ ನಂತರ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇತ್ತು. ಆದರೆ ಕೊನೆಯ ದಿನದವರೆಗೆ ಅಂದರೆ ನಿನ್ನೆ ಮಧ್ಯಾಹ್ನ ಮೂರು ಗಂಟೆವರೆಗೆ ಯಾರೊಬ್ಬರು ಕೂಡ ಚುನಾವಣೆಗೆ ನಾಮಪತ್ರ ಸಲ್ಲಿಸಿಲ್ಲ. ಹೀಗಾಗಿ ಹೀಗಾಗಿ ಯಾವುದೇ ಅಭ್ಯರ್ಥಿಗಳು ಕಣದಲ್ಲಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಇಡೀ ನಮಗೆ ಎರಡು ವಾರ್ಡ್ಗಳಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಭಾಳ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಪತ್ರಕರ್ತರು, ಎಲೆಕ್ಟ್ರಾನಿಕ್ ಇರ್ಬೋದು, ಪತ್ರಿಕಾ ಇರ್ಬೋದು, ಮತ್ತು ಯೂಟ್ಯೂಬ್ ಎಲ್ಲ ವರದಿಗಾರರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ರಿ. ಹೀಗಾಗಿ ಎಲ್ಲರಿಗೂ ನಾವು ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಎಲ್ಲರೂ ಕೂಡ ನನ್ನ ಚುನಾವಣಾ ಅಧಿಕಾರಿಗಳು, ನೋಡಲ್ ಅಧಿಕಾರಿಗಳು, ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳು, ಸಹಾಯಕ ಸಿಬ್ಬಂದಿಗಳು ಅವರು ಕೂಡ ಭಾಳ ಶ್ರಮವಹಿಸಿ ಭಾಳ ಪಾರದರ್ಶಕವಾಗಿ ಚುನಾವಣೆ ಮಾಡ್ಲಿಕ್ಕೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೂ ನಾನು ಭಾಳ ಕೃತಜ್ಞತೆಯಾಗಿ ಇರ್ತೀನಿ. ಇಡೀ ನಮಗೆ ಡೇ ಒನ್ನಿಂದ ಕೊರೆ ಕೊನೆಯವರೆಗೆ ಒಂದೇ ಉದ್ದೇಶ ಇತ್ತು. ಏನು ಗೈಡ್ಲೈನ್ಸ್ ಇದೆ, ಏನು ಸಂಘದ ಕಾನೂನಿದೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ ಆ ಕಾನೂನಿನ ಪ್ರಕಾರ ಚುನಾವಣೆ ನಡೆಸಬೇಕಂತ ನಮಗೆ ಸೂಚನೆ ಇತ್ತು. ಮತ್ತು ಅದನ್ನು ನಾವು ನೂರಕ್ಕೆ ನೂರು ಅದರ ಪ್ರಕಾರನೇ ಮಾಡಿದ್ದೀವಿ. ಅದು ಎಲ್ಲರೂ ಎಲ್ಲವೂ ಕೂಡ ನಿಮ್ಮ ಎದುರೇ ಇದೆ. ನಾವು ಕಾಲ ಕಾಲಕ್ಕೆ ಪ್ರಕಟಣೆ ಹೊರಡಿಸೀವಿ, ಮಾಹಿತಿ ಹಂಚ್ಕೊಂಡಿವಿ. ಹೀಗಾಗಿ ಯಾವುದೇ ಪಕ್ಷಪಾತ ಮತ್ತೊಂದು ಮತ್ತೊಂದಕ್ಕೆ ನಾವು ಅವಕಾಶ ಕೊಡಲಿಲ್ಲ. ಹೀಗಾಗಿ ಈ ಇದಕ್ಕೆಲ್ಲ ಕಾರಣ ಅಂತಂದರೆ ನೀವೇ. ಈ ಪಾರದರ್ಶಕ ನಿಷ್ಪಕ್ಷಪಾತ ಚುನಾವಣೆಗೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ರಂತೆ ಇದು ಸಾಧ್ಯ ಆಗಿದೆ. ಹೀಗಾಗಿ ನಿಮಗೆ ಭಾಳ ನಾವು ಅನಂತ ಧನ್ಯವಾದಗಳನ್ನು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕೆಲವೊಂದು ಸಣ್ಣ ಪುಟ್ಟ ಪ್ರಮಾದಗಳು ಆಗಿದೆ, ಅದನ್ನು ನಾವು ಈ ಸಂದರ್ಭದಲ್ಲಿ ವಿಷಾದ ವ್ಯಕ್ತಪಡಿಸ್ತೀವಿ. ಯಾವ ಥರ ಪ್ರಮಾದ ಅಂತಂದರೆ, ನಾವು ಫಸ್ಟ್ ಡೇ ಪೊಲೀಸರು ಬಂದಾಗ ಅವ್ರ ಇಂಟೆಲಿಜೆನ್ಸಿ ಮಾಹಿತಿ ತಗೊಂಡು ಪೊಲೀಸರು ಬಂದಾಗ ನಾವು ಹೇಳಿದ್ದೀವಿ ಅವ್ರಿಗೆ ಭಾಳ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್, ಯಾರೇ ಆಗಲಿ ನಾವು ಡೇ ಒನ್ ಹಿಡಿದು ಹೇಳಿದ್ದೀವಿ, ಪೊಲೀಸರು ಇರೋದು ನಮ್ಮ ಸಿಬ್ಬಂದಿಯ ಭದ್ರತೆಗಾಗಿ ಹೊರತು ಬೇರೆಯವರನ್ನು ಹೆದರಿಸೋದಾಗಲಿ ಬೇರೆಯವ್ರಿಗಾಗಿ ಅಲ್ಲ. ನಮ್ಮ ಚುನಾವಣಾ ತಂಡದಲ್ಲಿರುವ ಒಂದು ನಿಮಿಷ ಆಮೇಲೆ ಕೊಡಿರಿ, ನಮ್ಮ ಚುನಾವಣಾ ತಂಡದಲ್ಲಿರುವ ಎಲ್ಲ ಸಹಾಯಕ ಚುನಾವಣಾಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಯ ಭದ್ರತೆಗಾಗಿ ಪೊಲೀಸರನ್ನು ನಾವು ನಿಯೋಜಿಸಿಕೊಂಡಿರೋದು ಹೊರತು ಬೇರೆಯವರಿಗಲ್ಲ. ಮತ್ತು ನಾವು ಪೊಲೀಸ್ ಸ್ಟಾಫಿಗೆ ಭಾಳ ವೆರಿ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಯಾರೇ ಕೂಡ ಬಂದರು ಪತ್ರಿಕಾ ಭವನಕ್ಕೆ ಹೋದರೆ ಅವ್ರಿಗೆ ಅಲ್ಲಿ ಬಿಟ್ಬಿಡ್ರಿ, ಅವ್ರ ಸ್ಟಾಫ್ ಇರಲಿ ನಮ್ಮ ಪತ್ರಕರ್ತರಿರಲಿ ಪತ್ರಿಕಾ ಭವನದ ಒಳಗೆ ಮುಕ್ತವಾಗಿ ಪ್ರವೇಶ ಕೊಡಿ, ನಮ್ಮ ಕಚೇರಿಗೆ ಬರೋದಾದರೂ ಮುಕ್ತವಾಗಿ ಪ್ರವೇಶ ಕೊಡಿ. ಆದರೆ ಒಂದು ಉದ್ದೇಶ ಕೇಳಿ, ಏನು ನಾಮಿನೇಷನ್ ಫೈಲ್ ಮಾಡ್ತೀರಾ ಏನು, ಇಷ್ಟೇ ಗುಂಪು ಗುಂಪಾಗಿ ಬರಬಾರ್ದು, ಏನೇ ಅಪ್ಲಿಕೇಶನ್ ಇದ್ದರೆ, ಏನೇ ನಿಮಗೆ ಜಿರಾಕ್ಸ್ ಪ್ರತಿಗಳು ಬೇಕಿದ್ದರೆ ಆ ಥರ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ನಾವೆಲ್ಲ ಹೇಳಿದ್ವಿ. ಅದೇ ರೀತಿ ಎಲ್ಲ ಆಗಿದೆ. ಯಾರೋ ಒಬ್ಬರು ಫಸ್ಟ್ ಡೇ ಏನಾಗಿದೆ ಅಂತಂದರೆ ಸಡನ್ನಾಗಿ ಅದು ಮಾರ್ಕಿಂಗ್ ಕೂಡ ಕೆಲವರು ಅದು ಆಕ್ಷೇಪಣೆ ಇದು ಮಾಡಿದರು. ಪ್ರಜಾಪ್ರಭುತ್ವ ಇದೆ, ಯಾರು ಬೇಕಾದರೂ ಏನು ಮಾಡ್ಬೋದು. ನಾವು ಮಾರ್ಕಿಂಗ್ ಯಾಕೆ ಮಾಡಿದೆವು ಅಂತಂದರೆ ಆ್ಯಕ್ಚುಲಿ ನಮ್ಮ ಉದ್ದೇಶ ಇರಲಿಲ್ಲ. ಪೊಲೀಸರೇ ಅಂದರು ಒಂದು ಮಾರ್ಕಿಂಗ್ ಮಾಡೋಣ ಸರ್, ನಮ್ಗೆ ಅನುಕೂಲ ನಮಗೆ ಅನುಕೂಲವಾಗ್ತದೆ, ಯಾರು ನಮ್ಮವರು ಯಾರು ಹೊರಗಿನವರು ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಮಾರ್ಕಿಂಗ್ ಮಾಡಿದ್ರೆ ಅನುಕೂಲ ಆಗ್ತದೆ, ದಯವಿಟ್ಟು ಅದೊಂದು ಇದು ಮಾಡಿಕೊಡ್ರಿ ಅನ್ನೋ ಸಲುವಾಗಿ ನಾವು ಅವ್ರ ಸಮ್ಮುಖದಲ್ಲಿ ಅವರೇ ಮಾರ್ಕಿಂಗ್ ಮಾಡಿಸ್ಕೊಂಡ್ರು. ಆ ಮಾರ್ಕಿಂಗ್ ಒಳಗಡೆ ಒಬ್ಬರು ಸಡನ್ನಾಗಿ ಕಾರ್ ತೊಗೊಂಡು ಬಂದಾಗ ಒಬ್ಬರು ಇಲ್ಲಿ ಹಾಕಬೇಡ್ರಿ ದಯವಿಟ್ಟು ನೀವು ಬೇರೆ ಕಡೆ ಹಾಕ್ರಿ ಅಂತ ನಿಷ್ಠುರವಾಗಿ ಮಾತಾಡ್ಕೊಂಡಿದ್ದಾರೆ.
ಅದು ನಾವು ಕೂಡ ವಿಷಾದ ವ್ಯಕ್ತಪಡಿಸಿ ಮತ್ತು ಅವ್ರ ಗಮನಕ್ಕೂ ತಂದೀವಿ, ಹಿಂಗೆ ಯಾರ ಜೊತೆಗೂ ನಡ್ಕೋಬೇಡ್ರಿ ದಯವಿಟ್ಟು, ಯಾಕಂದರೆ ಎಲ್ಲರೂ ನಮ್ಮವರೇ, ನಾವು ಮತ್ತೆ ಎಲ್ಲರ ಜೊತೆಗೆ ಒಟ್ಟಿಗೆ ಕೆಲಸ ಮಾಡೋರು. ಹೀಗಾಗಿ ಆ ಥರ ಒಂದು ಪ್ರಮಾದನೂ ಆಗಿದೆ, ಇಲ್ಲಂತಿಲ್ಲ ನಮ್ಮ ಪೊಲೀಸ್ ಇದ್ರ ಕಡೆಯಿಂದ. ಅದು ಆಕಸ್ಮಿಕವಾಗಿರುವ ಘಟನೆ, ಅದು ಯಾವುದೇ ದುರುದ್ದೇಶ ಅದ್ರ ಹಿಂದೆ ಇಲ್ಲ. ಹೀಗಾಗಿ ಯಾರು ಕೂಡ ಅದನ್ನು ಹೊಟ್ಟೆಯಲ್ಲಿ ಅಥವಾ ಮನಸ್ಸಲ್ಲಿ ಇಟ್ಕೋಬಾರ್ದು. ಒಟ್ಟಾರೆ ಏನಂತಂದರೆ ನಮಗೆ ನಮ್ಮ ಕಚೇರಿಯಲ್ಲಿ ಪಾರದರ್ಶಕವಾಗಿ ನಡೆಸೋದು, ನಿಷ್ಪಕ್ಷಪಾತವಾಗಿ ನಡೆಸೋದಿತ್ತು. ಅದನ್ನು ನಾವು ನೂರಕ್ಕೆ ನೂರು ಪ್ರತಿಶತ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಒಂದು ಅವನೇ ಪೂರ ಕಂಪ್ಲೀಟ್ ಕರ್ತು ಒಂದು.